ಬರ್ಲಿ ಹಿಂಗೆ ಆಗ್ಲಿ, ಬರ್ಲಿ ನೋಡೋಣ JCB. ಏ ನಿಂತ್ಕೊಳ್ರಿ ಇಲ್ಲಿ, ನೋಡೋಣ ಇರ್ಲಿ. ಬರ್ಲಿ ಹಂಗೆ. ಎಲ್ಲಿ ಸರ್? ಎಲ್ಲಿ ಎಲ್ಲಿ 2 ವರ್ಷ ಅಲ್ಲಿ? ಅಯ್ಯೋ ಇಲ್ಲ ಸ್ವಾಮಿ, ಹಂಗೆ ಅಲ್ಲ ಸ್ವಾಮಿ.
ಸರ್ವೆ ಮಾಡಿರೋದು ಸ್ಕೆಚ್ ಕೊಡ್ರಿ ಇಲ್ಲಿ. ಸರ್ವೆ ಆಗಿರೋದು ಸೈನ್ ಯಾರು ಮಾಡ್ಯಾರ?
ಕೆಚ್ಕೊಡು.
A1TV news ವೀಕ್ಷಕರಿಗೆ ಸ್ವಾಗತ. ತೆರವು ಕಾರ್ಯಾಚರಣೆ ಅಡ್ಡಿ, ಅರ್ಧ ತೆರವುಗೊಳಿಸಿ ವಾಪಸ್ ಆದ ಅಧಿಕಾರಿಗಳು. ಹೌದು, ತೆರವು ಕಾರ್ಯಾಚರಣೆಗೆ ಅಡ್ಡಿಪಡಿಸಿದ ಹಿನ್ನೆಲೆ ಅರ್ಧ ತೆರವು ಕಾರ್ಯಾಚರಣೆಗೊಳಿಸಿ ಅಧಿಕಾರಿಗಳು ವಾಪಸ್ ಹೊರಟ ಘಟನೆ ಕೈವಾರ ಹೋಬಳಿಯ ಮಾದರಕಲ್ಲು ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಮಾದರಕಲ್ಲು ಗ್ರಾಮದ ಸರ್ವೆ ನಂಬರ್ 4, 42, 45ರಿಂದ ಹಿರೇಕಟ್ಟೆಗೇನಹಳ್ಳಿ ಗ್ರಾಮಕ್ಕೆ ಹಾದು ಹೋಗುವ ಕಾಲುದಾರಿ ಮಾಡಿಕೊಡುವಂತೆ ಉನ್ನತ ಶಿಕ್ಷಣ ಸಚಿವರಿಗೆ ಹಾಗೂ ತಾಲೂಕು ದಂಡಾಧಿಕಾರಿಗಳಿಗೆ ಸದರಿ ಗ್ರಾಮದ ವೆಂಕಟಾಚಲಪತಿ ಹಾಗೂ ಮತ್ತಿತರರು ಲಿಖಿತ ಮೂಲಕ ಅರ್ಜಿ ಸಲ್ಲಿಸಿದರು. ಅದರಂತೆ ಕಂದಾಯ ಇಲಾಖೆಯ ರೆವಿನ್ಯೂ ಇನ್ಸ್ಪೆಕ್ಟರ್ ವಿನೋದ್, ಗ್ರಾಮ ಆಡಳಿತಾಧಿಕಾರಿ ಸಿಂಧು, ಗ್ರಾಮ ಸಹಾಯಕ ನಾರಾಯಣಸ್ವಾಮಿ, ಭೂಮಾಪನ ಇಲಾಖೆಯ ಸರ್ವೇಯರ್ ಖಾದರ್ ಸಾಬ್ ಇಂದು ಸದರಿ ಗ್ರಾಮಕ್ಕೆ ಬಂದು ಸರ್ವೆ ನಡೆಸಿ ಸರ್ವೆ ನಕಾಶೆಯಂತೆ ಒತ್ತುವರಿಯಾಗಿದ್ದನ್ನು ಗುರುತಿಸಿಕೊಟ್ಟರು. ನಂತರ ಕಾಲುದಾರಿ ಒತ್ತುವರಿಯಾಗಿದ್ದನ್ನು ತೆರವುಗೊಳಿಸಲು ಅಧಿಕಾರಿಗಳು ಮುಂದಾದಾಗ ಒತ್ತುವರಿದಾರರ ಮತ್ತು ಅಧಿಕಾರಿಗಳ ಮಧ್ಯೆ ಮಾತಿನ ಸಮರ ನಡೆಯಿತು. ಜಮೀನುದಾರರು ಕೆಲವರು ನಕಾಶೆಯಂತೆ ಕಾಲುದಾರಿ ಮಾಡುವುದು ಬೇಡ, ನಮ್ಮ ಜಮೀನಿನ ಕೊನೆಯಲ್ಲಿ ನಾವು ದಾರಿ ಕೊಡುತ್ತೇವೆ ಎಂದರೆ ಮತ್ತೊಂದು ಕಡೆ ಅರ್ಜಿದಾರರು ನಕಾಶೆಯಂತೆ ಕಾನೂನುಬದ್ಧವಾಗಿ ಕಾಲುದಾರಿ ಮಾಡಿಕೊಡುವಂತೆ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿದಾಗ ಜೆಸಿಬಿ ಮುಖಾಂತರ ಅಧಿಕಾರಿಗಳು ಫೀಲ್ಡ್ಗೆ ಇಳಿದು ಒತ್ತುವರಿ ತೆರವುಗೊಳಿಸಿ ಮತ್ತೊಂದು ಜಮೀನಿಗೆ ತೆರವು ಕಾರ್ಯಾಚರಣೆ ಮಾಡಲು ಮುಂದಾದಾಗ ಬೇರೆ ಜಮೀನಿನವರು ಜೆಸಿಬಿಗೆ ಅಡ್ಡ ನಿಂತು ತೆರವು ಮಾಡಲು ನಾವು ಬಿಡುವುದಿಲ್ಲ ಎಂದು ಹಠ ಹಿಡಿದರು. ನಂತರ ಕಂದಾಯ ಇಲಾಖೆ ಅಧಿಕಾರಿಗಳು ತೆರವು ಕಾರ್ಯಾಚರಣೆಗೆ ಅಡ್ಡಿಪಡಿಸಲು ಮುಂದಾದವರನ್ನ ಮನವೊಲಿಸಲು ಪ್ರಯತ್ನಿಸಿದರೂ ತೆರವು ಕಾರ್ಯಾಚರಣೆ ಮಾಡಲು ಬಿಡಲಿಲ್ಲ. ಹಾಗಾಗಿ ಮುಂದೊಂದು ದಿನಗಳಲ್ಲಿ ಪೊಲೀಸ್ ಸೂಕ್ತ ಬಂದೋಬಸ್ತ್ ಪಡೆದು ತೆರವು ಕಾರ್ಯಾಚರಣೆ ಮಾಡೋಣ ಎಂದು ಅಧಿಕಾರಿಗಳು ವಾಪಸ್ ಆದರು.
ಮಿನಿಸ್ಟರ್ ಇದು ಸರ್ವೆ ನಕಾಸದಲ್ಲಿ ಇತ್ತು. ನಕಾಸದಲ್ಲಿರೋದನ್ನು ಸರ್ವೆ ಮಾಡಿಸೋದಕ್ಕೆ ಮಿನಿಸ್ಟ್ರ್ ಸೈನ್ ಹಾಕಿಸಿ, ತಹಸೀಲ್ದಾರ್ ಸೈನ್ ಹಾಕಿ ಎಲ್ಲ ಕಳಿಸಿದ್ರು. ಆದರೂ ಒಂದು ಸೈಡಾಗಿ ಬಂದುಬಿಟ್ಟು ಒಂದು ಸೈಡಾಗಿ ಹೋಗು ಅಂತ ಹೇಳಿದ್ರು ಅವರು. ಜಲ್ಲಿ ಎಲ್ಲ ಹಾಕ್ಸಿ ಎಲ್ಲ ರೆಡಿ ಆಗಿದೆ. ಇವಾಗ ಬಂದು ಹಿಂಗೆ ಬೇಡ, ನಕಾಸು ಇಲ್ಲಿದ್ರೆ ಅಲ್ಲಿ ಹೋಗು ಅಂತ ಕೆಲವರು, ಇನ್ನು ಕೆಲವರು ಇವಾಗ ಇಲ್ಲಿ ಮಾಡೋಕ್ಕೆ ಬಿಡಲ್ಲ ಅಂತ ಕೆಲವರು ಮಾತಾಡ್ತಾನೆ ಇದ್ದಾರೆ. ಈಗಿನೆಲ್ಲ ಈಗ ಗಲಾಟ ಇದು ಎಲ್ಲ ನೋಡ್ತಾ ಇದ್ರಲ್ಲ ನೀವು, ಈ ಥರ ಆಗಿದೆ. ಅದಕ್ಕೆ ಏನೋ ಮುಂದೆ ತಹಸೀಲ್ದಾರ್ ಸಾಹೇಬರು, ಮಿನಿಸ್ಟ್ರು ಎಲ್ಲ ಆದರೆ ನಮ್ಗೆ ಏನೋ ನ್ಯಾಯ ದೊರಕಿಸ್ಕೊಟ್ರೆ ನಮ್ಗೆ ಅನುಕೂಲ ಆಗ್ತದೆ. 5 ಮೀಟ್ರ್ ಮಾಡಾಕಿದ್ವಿ, ಇವಾಗ ಖಾಲಿ ಇನ್ನು 25 ಮೀಟ್ರ್ ಇಲ್ಲಿ ಬಾಕಿ ಇರೋದು. ಅದರಿಂದ ನೀವು ನ್ಯಾಯ ಕೊಡಿಸಿದ್ರೆ ನಮ್ಗೆ ಅನುಕೂಲ. ಇದು ರಾಮಚಂದ್ರಪ್ಪ, ರಾಮಾಂಜಪ್ಪ, ನಟರಾಜ ಅವ್ರ ಮೂವರು ನಿಂಕನೇ ಇಲ್ಲಿ ನಿಂತೋಗಿರೋದು. ನಕಾಸೆ ಎಷ್ಟಿದ್ರೆ ಅಷ್ಟೇ ಸಾಕು. 8.25 ಅಡಿ ಇದೆ, ನಮ್ಗೆ ಅಷ್ಟೇ ಸಾಕು. ಒಂದು ಟ್ಯಾಕ್ಟ್ರ್ ಹೋದ್ರೆ ನಮ್ಮ ತೋಟಕ್ಕೆ ಅನುಕೂಲ ಆಗ್ತದೆ. ಸರ್ವೆ ಮಾಡಿದರು, ಎಲ್ಲ ಮಾಡಿದಾದ್ಮೇಲೆ ಮುಂದಕ್ಕೆ ಹೋಗಿ ಮಾಡೋಕೆ ಹೋದ್ರೆ ಅವ್ರು ಅಲ್ಲಿ ಮಾಡಿದ್ರಿ ಇಲ್ಲಿ ಮಾಡುವ, ಆ ಕಣ್ಣಿಗೆ ಬಾ ಅಂತಂದು ಅವ್ರು ಹೇಳಿದ್ರು. ಈ ಕಣ್ಣಿಗೆ ಹೋಗೋಕೆ ಇವರು ಅಡ್ಡ ಮಾಡ್ತಾವ್ರೆ, ತೊಂದರೆ ಮಾಡ್ತಾವ್ರೆ ಮಾಡಿಕೊಡ್ದು ಅಂತ. ಅದಕ್ಕೆ ಇವಾಗ ಆಫೀಸರ್ಸ್ಗಳೆಲ್ಲನೂ ನಾವು ನೋಟಿಸ್ ಜಾರಿ ಮಾಡ್ತೀವಿ, ತಿರ್ಗಿ ಬಂದು ಮಾಡಿಕೊಡ್ತೀವಿ ಅಂತ ಹೇಳ್ತಾವ್ರೆ.
ಶಿವಣ್ಣ, ಮಾದರಕಲ್ಲು. ನಮ್ಮದು ಸೆಂಟ್ರಲ್ ಹೋಗ್ತಿದೆ. ಈಗ ಎಲ್ಲ ಟೋಟಲ್ ಎಲ್ಲಿ ನಕಾಸಲ್ಲಿ ಹೋದರೆ ಅಲ್ಲಿ ಹೋದರೆ ನಾವು ಬಿಡ್ತೀವಿ, ಇಲ್ಲಾಂದರೆ ನಮ್ಮದು ಒಂದು ಸೈಡಲ್ಲಿ ಮಾಡಿಕೊಡ್ಬೇಕು. ಅದಕ್ಕೆ ನಾವು ಇದು ಮಾಡ್ತಾಯಿದ್ವಿ. ಸೈಡಲ್ಲಿ ಬಿಟ್ಟಿದ್ವಿ, ಬೇರೆಯವ್ರದಲ್ಲಿ ನಕಾಸಲ್ಲಿ ಇರಲಿಲ್ಲ. ಅವರು ಬಿಟ್ಟು ಆಮೇಲೆ ಮತ್ತೆ ಅದು ನಾವು ಬಿಡಲ್ಲ ಅಂತ ಹೇಳಿದ್ರು. ಅದಕ್ಕೆ ನಕಾಸಲ್ಲಿ ಮಾಡ್ತಾಯಿದ್ದಾರೆ. ಎಲ್ಲಿ ಹೋಗುತ್ತೋ ಅಲ್ಲೇ ಬಿಟ್ಟರೆ ನಾವು ಬಿಡ್ತೀವಿ, ಇಲ್ಲಾಂದರೆ ನಾವು ಒಂದು ಸೈಡಲ್ಲಿ ಬಿಡ್ತೀವಿ. ಹ್ಞೂ.